ಇದು ನೋಡಿ, ಇದು ಶಂಕರಾಚಾರ್ಯರ ಸಮಾಧಿ ಸ್ಥಳ. ಇದು ಶಂಕರಾಚಾರ್ಯರ ಸರಿ ಹಿಂಗೆ ಅವರು ಸಮಾಧಿ ಸ್ಥಳ. ಸಮಾಧಿನಾ ಇದು? ಹಾಂ, ಹೌದ್ ತಾನೆ? ಅಂದರೆ ಮೋಕ್ಷ ತಗೊಂಡು ಮೋಕ್ಷ ಸಿಕ್ಕಿದ್ದು ಅವ್ರಿಗೆ. ಅವರು ಪೂರ್ತಿ ದೇಶ ಪರ್ಯಟನೆ ಮಾಡಿ ಲಾಸ್ಟಿಗೆ ಇಲ್ಲಿ ಬಂದು ಕೇದಾರದಲ್ಲಿ ಅವರು ಐಕ್ಯರಾದರು.
Mobile charge.
ಇದನ್ನು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಇದಕ್ಕೆ ಅವರು ವಿಶೇಷ ಗಮನ ಕೊಟ್ಟು ಈ ನಮ್ಮ ಶಂಕರಾಚಾರ್ಯರ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿಯವರು. ಮೊದಲು ಇಲ್ಲಿ ಇರಲಿಲ್ಲ, ಬರೀ ಸ್ಥಳ ಇತ್ತು ಅಷ್ಟೇ. ಹಂಗಾಗಿ ಈ ಒಂದು ಐಕ್ಯ ಸ್ಥಳನ ಒಂದು ಐತಿಹಾಸಿಕವಾಗಿ ಮಾಡಿದ್ದಾರೆ. ನೋಡಿ ಇದು, ಇ- ಇದ್ರ ಹಿಂಭಾಗನೇ ನೋಡಿ, ಇದು ಇದ್ರ ಹಿಂಭಾಗನೇ ನೋಡಿ ಹಿಮಾಲಯ ಪರ್ವತ.
ಲೋ, ನಿನ್ ತಲೆ ಅಡ್ಡ ಬರ್ತಿದೆ.
ಹಿಮಾಲಯ ಪರ್ವತ ನೋಡಿ, ಹಿಮ
ಏಯ್, ಈ ಕಡೆ ಬರೋ, ನಿನ್ ತಲೆ ಅಡ್ಡ ಇದೆ.
ನೋಡಿ, ಇದು ಶಂಕರಾಚಾರ್ಯರ ವಿಗ್ರಹ.
ಏಯ್, ನಿನ್ ತಲೆ ಬಗ್ಸು.